ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಧ್ಯಾಯ ಮೂರು, exercise three ಪಾಯಿಂಟ್ ಟೂ ಅಭ್ಯಾಸ ಮಾಡೋಣ. class tenth ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ three point two, question number main question ಒಂದನೇದೊಳಗೆ ಒಂದನೇದು, ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳು ಆದೇಶ ವಿಧಾನದಿಂದ ಬಿಡಿಸಿ. ಈಗ ನೋಡ್ರಿ, ಆದೇಶ ವಿಧಾನ ಅಂದರೆ x plus y equal to fourteen, equation one, x minus y equal to equation two. ಈಗ ಇಕ್ವೇಷನ್ ಎರಡನ್ನು ತಗೋರಿ. ಇಕ್ವೇಷನ್ ಎರಡು, x minus y equal to four. So x equal to four, ಇದು ಮೈನಸ್ ವೈ ಕಡೆ ಹೋದರೆ ಪ್ಲಸ್ ವೈ. ಇಕ್ವೇಷನ್ ಒನ್ ತೊಗೋಬೋದು, ಎರಡು ತಗೋ, ಯಾವ್ದು ಬೇಕಾದ್ ತಗೋರಿ. X minus y equal to four, x ಇಲ್ಲಿ ಇಟ್ಟು ವೈ ಕಡೆ ತೊಗೊಂಡ್ರೆ ಪ್ಲಸ್ ವೈ ಬರ್ತೈತಿ. ಅದೇ ರೀತಿ ಇಕ್ವೇಷನ್ ಒಂದು, x plus y equal to fourteen. So x ಅಂದರೆ ಫೋರ್ ಪ್ಲಸ್ ವೈ. ಇಲ್ಲಿ ನೋಡಿರಿ, ಎಕ್ಸ್ ಅಂದರೆ ಎಕ್ಸ್ ಇದ್ದಲ್ಲಿ ಫೋರ್ ಪ್ಲಸ್ ವೈ, ಇದರದ್ದು ಒಂದು ವೈ ತುಂಬ್ರಿ, equal to fourteen. Four y ಎರಡು ಅದ ನೋಡಿರಿ, two y equal to fourteen. Two y equal to fourteen, ಇದು ಫೋರ್ ಈ ಕಡೆ ಹೋದರೆ minus four. So y equal to two y equal to fourteen ಒಳಗೆ ಫೋರ್ ತೆಗೆದ್ರೆ ಟೆನ್ ಉಳಿತೈತಿ. Y equal to ten by two, ಎರಡು ಒಂದ್ಲಿ ಎರಡು ಐದ್ಲಿ ಕಡ್ತಾ ಹೊಡೆದ್ರೆ ಐದು ಬರ್ತೈತಿ. ಈಗ ನೋಡಿರಿ, ನಾವು ಎಕ್ಸ್ ಅನ್ನು ಕಂಡುಹಿಡಿಬೇಕು, ಎಕ್ಸ್ ವ್ಯಾಲ್ಯೂ ಎಕ್ಸ್ ಒಂದು ಕಂಡಿಬೇಕು ಕಂಡುಹಿಡಬೇಕು. ಎಕ್ಸ್ ವ್ಯಾಲ್ಯೂ ಸೊ ಇಲ್ಲಿ equation x equal to four plus y ಇಲ್ಲಿ ತೊಗೊಂಡೆ ನೋಡ್ರಿ, ಈ ವ್ಯಾಲ್ಯೂ ಬರ್ಕೋಬೇಕು. X plus x equal to four plus y, ಇಲ್ಲಿ ವೈ ಬೆಲೆ ಐದು ಐತೆ ನೋಡ್ರಿ. So x equal to four, y ಬೆಲೆ ಕಂಡುಹಿಡಿದು ನೋಡ್ರಿ, ಇಲ್ಲಿ ಬರೀರಿ five. So x equal to four plus five ಇದು ನೈನ್ ಆಗುತ್ತೆ. ಸೊ ಅದರಿಂದ x equal to nine and y equal to five ಎರಡು ಬೆಲೆಗಳನ್ನು ಕಂಡುಹಿಡಿದ್ದೇವೆ. ಈಗ ಮುಂದಿನ ಲೆಕ್ಕ ನೋಡೋಣ. class tenth ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ ಮೂರು ಪಾಯಿಂಟ್ ಒಂದು, ಮೂರು ಪಾಯಿಂಟ್ ಎರಡು, ಫಸ್ಟ್ ಮೇನೊಳಗೆ ಎರಡನೇ ಲೆಕ್ಕ, ರೇಖಾತ್ಮಕ ಸಮೀಕರಣ ಜೋಡಿಗಳು ಆದೇಶ ವಿಧಾನದಿಂದ ಬಿಡಿಸಿ. S minus t equal to three, ಇದು ಇಕ್ವೇಷನ್ ಫಸ್ಟ್ ಆಯಿತು. S by three plus t by two equal to six, ಇದು ಇಕ್ವೇಷನ್ ಸೆಕೆಂಡ್ ಆಯಿತು. So equation one, s minus t s minus t equal to three, s ಇಲ್ಲಿ ಹೊರಗಿಡ್ರಿ, ತ್ರೀ ಪ್ಲಸ್ ಟಿ, ಇದು ಇಕ್ವೇಷನ್ ಮೂರು ತಿಳ್ಕೊರಿ. ಒಂದು ಎರಡು. ಈಗ ಇಕ್ವೇಷನ್ ಎರಡು ತಗೋರಿ, ಇಕ್ವೇಷನ್ ಎರಡು ತಗೋರಿ. S by three plus t by two equal to six. S ಅಂದರೆ ತ್ರೀ ಪ್ಲಸ್ ಟಿ ನೋಡಿರಿ, ಎಸ್ ಅಂದರೆ three plus t divide by three ಆಯಿತು, t by two equal to six ಆಯಿತು. ಈ ಮೂರು ಮತ್ತು ಎರಡು ಲಸ ಲಸ ಆರು ಆಯಿತು. ಮೂರು ಎರಡಲೇ ಆರು, ಎರಡು ಮೂರಲೇ ಆರು, ಅಂದರೆ two into bracket three plus t plus three t equal to six. ಎರಡು ಮೂರಲೇ ಆರು, ಎರಡು ಒಂದಲೇ ಎರಡು, two t plus three t, ಇದು ಓರೆ ಗುಣಾಕಾರ, ಆರು ಗುಣಲೆ ಆರು ಆಗುತ್ತೆ. Six plus two t plus three t ಇದು ಫೈವ್ ಟಿ ಆಯಿತು, ಈಕ್ವಲ್ ಟು ಆರಲ್ಲಿ ಮೂವತ್ತಾರು.
Five t equal to thirty six, ಈ ಸಿಕ್ಸ್ ಈ ಕಡೆ ಹೋದರೆ ಮೈನಸ್ ಸಿಕ್ಸ್ ಆಯಿತು. Five t equal to thirty six ಒಳಗೆ ಸಿಕ್ಸ್ ಹೋದರೆ ಥರ್ಟಿ ಉಳಿತು. T equal to t equal to thirty divide by five, ಐದೊಂದಲೇ ಐದಾರಲೇ ಮೂವತ್ತು. ಇಲ್ಲಿ ಉತ್ತರ ಟಿ ಈಕ್ವಲ್ ಟು ಆರು ಬರೆಯೋಣ. ಟಿ ಎಷ್ಟಾಯಿತು? So t equal to six ಆಯಿತು. ಈಗ ಎಕ್ಸ್ ಬೆಲೆ ಎಸ್ ಬೆಲೆಯನ್ನು ಕಂಡುಹಿಡಿಯೋಣ. ಎಸ್ ವ್ಯಾಲ್ಯೂ ಎಸ್ ವ್ಯಾಲ್ಯೂ ಅಂದರೆ ಎಸ್ ಬೆಲೆ ಕಂಡುಹಿಡಿಯೋಣ. ಸೊ ಇಕ್ವೇಷನ್ ಇದು ಬಿಡಿಸಿದ್ದು ಒಂದನ್ನು ತಗೋರಿ. ಎಸ್ ಈಕ್ವಲ್ ಟು ಇಲ್ಲಿ ಬಿಡಿಸಿ ನೋಡ್ರಿ, three plus t. So s equal to three, t ಅಂದರೆ ನೋಡಿ ಇಲ್ಲಿ ಆರು, ಇದು ಆರು ಬರೀರಿ. S equal to three plus six, ಇದು ನೈನ್ ಆಯಿತು. So therefore s equal to nine and t equal to six ಉತ್ತರ ಬರ್ತೈತಿ. ಈಗ ಮುಂದಿನ ಲೆಕ್ಕ ನೋಡೋಣ. class tenth ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ ಮೂರು ಪಾಯಿಂಟ್ ಎರಡು, ಕ್ವಶನ್ ನಂಬರ್ ಒನ್ ಒಳಗೆ ಮೂರನೇದು. ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳು ಆದೇಶ ವಿಧಾನದಿಂದ ಬಿಡಿಸಿ. Three x minus y equal to three, ಇದು ಇಕ್ವೇಷನ್ ಒಂದು. Nine x minus three y equal to nine equation ಎರಡು. ಈ ಇಕ್ವೇಷನ್ ಒಂದು ತಗೋತೆ ನೋಡ್ರಿ. Three x minus y equal to three, three x ಇದು ಈ ಕಡೆ ತಗೋರಿ, ಮೈನಸ್ ತ್ರೀ ಆಯಿತು, ವೈ ಹೊರಗೆ ತೊಗೊಂಡು ರೀ ಪ್ಲಸ್ ವೈ ಆಯಿತು. ಅದೇ ಈ ಥರ ಬರುತ್ತೆ, y equal to three x minus three, ಅಂದರೆ ವೈ ಅಂದರೆ three x minus three x minus three ಆಯಿತು. ಈ ಇಕ್ವೇಷನ್ ಎರಡು ತಗೋರಿ, nine x minus three y equal to nine, nine x nine x ಇಡ್ರಿ, ತ್ರೀ ವೈ ಅಂದರೆ ನೋಡ್ರಿ three x minus three equal to nine.
Nine x minus three three ಝ nine, nine x minus minus plus nine ಆಯಿತು, equal to nine. Plus nine minus nine cancel ಆಯಿತು. ಸೊ ಇಲ್ಲಿ ಉತ್ತರ ನೈನ್ ಈಕ್ವಲ್ ಟು ನೈನ್ ಬಂತು. ಸೊ ಸೊ ಈ ಥರ ಉತ್ತರ ಬಂದರೆ ನೋಡಿರಿ, ಇದು ಒಂದು ನಿರ್ದಿಷ್ಟ ಬೆಲೆ ಪರಿಹಾರವಾಗಿಲ್ಲ, ಪರಿಹಾರ ಸಿಗುವುದಿಲ್ಲ. ಒಂದು ನಿರ್ದಿಷ್ಟವಾದ ಬೆಲೆ ಪರಿಹಾರವಾಗಿ ಸಿಗುವುದಿಲ್ಲ ಈ ಥರ ಬಂದರೆ. ಈಗ ಮುಂದಿನ ಲೆಕ್ಕ ನೋಡೋಣ. class ten ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ ಮೂರು ಪಾಯಿಂಟ್ ಎರಡು, ಕ್ವಶನ್ ಮೇನ್ ಕ್ವಶನ್ ಒಂದನೇದೊಳಗೆ ನಾಲ್ಕನೇದು. ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ. ಇಲ್ಲಿ ತ್ರೀ ಪಾಯಿಂಟ್ ಟೂ ಒಳಗೆ ಒಂದನೇದೊಳಗೆ ನಾಲ್ಕನೇ ಲೆಕ್ಕ ಬಿಡಿಸೋಣ. Zero point two x plus zero point three y equal to one point three. ನೋಡಿರಿ, ಈ ಥರ ಬಂದರೆ ಇಲ್ಲಿ ನೋಡ್ರಿ ಏನು ಮಾಡಬೇಕು, ಎರಡು ಸಮೀಕರಣಗಳನ್ನು ಸಮೀಕರಣಗಳಿಗೆ ಹತ್ತರಿಂದ ಗುಣಿಸಿದಾಗ ನೋಡ್ರಿ, ಅಂದರೆ ಇದು ಪ್ರತಿಯೊಂದು ಪ್ರತಿಯೊಂದು ಹತ್ತರಿಂದ ಗುಣಿಸಿದಾಗ ಇಲ್ಲಿ ಏನಾಗುತ್ತೆ ನೋಡ್ರಿ. ಇದು ಹತ್ತರಿಂದ ಗುಣಿಸಿದರೆ ನೋಡ್ರಿ ಇಲ್ಲಿ ಏನಾಗುತ್ತೆ, ಇದು ಓನ್ಲಿ ಟೂ ಎಕ್ಸ್ ಬರ್ತೈತಿ, ಅಂದರೆ ಪಾಯಿಂಟ್ ಹೋಗಿಬಿಡ್ತೈತಿ. Plus zero point three y ಗುಣಿಸಿದರೆ thirty, thirty ಅಂದರೆ ಒಂದು ಪಾಯಿಂಟ್ ಇಡಬೇಕು, ಅಂದರೆ ತ್ರೀ ಅಷ್ಟೇ ಉಳಿತೈತೆ, ಅಂದರೆ ತ್ರೀ ವೈ ಅಷ್ಟೇ ಉಳೀತು. One thirty one point three into ten ಅಂದರೆ ಒನ್ ಥರ್ಟಿ ಆಯಿತು, ಅಂದರೆ ಒಂದು ಪಾಯಿಂಟ್ ಇಟ್ಟರೆ ಓನ್ಲಿ ಥರ್ಟೀನ್ ಉಳೀತು. ಇದು ಕ್ವೆಶನ್ ಒಂದಾಯಿತು. ಅದೇ ಥರ ಹತ್ತರಲ್ಲಿ ಗುಣಾಕಾರ ಫೋರ್ ಎಕ್ಸ್ ಆಯಿತು, ಹತ್ತರಲ್ಲಿ ಇದು ಗುಣಾಕಾರ ಮಾಡಿದರೆ ಫೈವ್ ವೈ ಆಯಿತು, ಇದು ಇಪ್ಪತ್ತ್ಮೂರು ಆಯಿತು. ಇದು ಇಕ್ವೇಷನ್ ಸೆಕೆಂಡ್ ಆಯಿತು. ಈಗ ಇಕ್ವೇಷನ್ ಒಂದು ತಗೋರಿ, two x plus three y equal to thirteen, Two x equal to thirteen, ಇದು ತ್ರೀ ವೈ ಈ ಕಡೆ ತೋರಿ ಮೈನಸ್ ತ್ರೀ ವೈ ಆಯಿತು. X equal to thirteen minus three y divided by two. X ಅಂದರೆ ನೋಡಿರಿ ಇಷ್ಟೆಲ್ಲ ಬರ್ತೈತೆ, thirteen minus three y divide by two. ಇದು ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಇಲ್ಲಿ ಈಕ್ವೇಷನ್ ಎರಡನ್ನು ತೊಗೊಂಡ್ರೆ ಇಲ್ಲಿ ಐತೆ ನೋಡ್ರಿ ಈಕ್ವೇಷನ್ ಎರಡು, four x plus five y equal to twenty three. ಈ ಎಕ್ಸ್ ಇದ್ದಲ್ಲಿ ತುಂಬಬೇಕು ನೋಡ್ರಿ, four thirteen minus three y divided by two plus five y equal to twenty three. ಎರಡೊಂದಲಿ ಎರಡು ಎರಡಲೆ ಅಂದರೆ ಇಲ್ಲಿ two into thirteen minus three y ಉಳಿತು ಪ್ಲಸ್ ಫೈವ್ ವೈ ಉಳಿತು ಈಕ್ವಲ್ ಟು ಟ್ವೆಂಟಿ ತ್ರೀ. ಇದು ಗುಣಾಕಾರ ಮಾಡಿರಿ, thirteen into two twenty six ಆಯಿತು, ಟು ತ್ರೀ ಸಿಕ್ಸ್ ವೈ ಆಯಿತು, plus five y equal to twenty three ಆಯಿತು. ಟ್ವೆಂಟಿ ಸಿಕ್ಸ್ ಸಿಕ್ಸ್ ವೈ ಒಳಗೆ ಫೈವ್ ಆದರೆ ಓನ್ಲಿ ವೈ ಉಳಿತು, ಇದು equal to twenty three. Twenty six ಇದು ಈ ಕಡೆ ಬಂದರೆ ಮೈನಸ್ ಟ್ವೆಂಟಿ ತ್ರೀ ಆಗ್ತೈತಿ, ಇದು ಈ ಕಡೆ ಹೋದರೆ ಪ್ಲಸ್ ವೈ ಆಗುತ್ತೆ. ಟ್ವೆಂಟಿ ಸಿಕ್ಸ್ ಒಳಗೆ ತ್ರೀ ಹೋ ಟ್ವೆಂಟಿ ತ್ರೀ ಹೋದರೆ ತ್ರೀ ಉಳಿತೈತಿ, ಇದು ವೈ ಈಕ್ವಲ್ ಟು ತ್ರೀ ಉಳಿತು. ಈಗ ಈಕ್ವೇಷನ್ ಇದು ಬಂದಂಥ ಈಕ್ವೇಷನ್ ಒಳಗೆ ಎಕ್ಸ್ ಬೆಲೆ ತುಂಬೋಣ ನಾವು. ಎಕ್ಸ್ ಬೆಲೆ ಇಕ್ವೇಷನ್ ಒನ್ನಲ್ಲಿ x equal to thirteen minus three y divide by two. ಈಗ ನಾವಿಲ್ಲಿ ವೈ ಬೆಲೆ ತುಂಬೋಣ, ಥರ್ಟೀನ್ ಮೈನಸ್ ತ್ರೀ ವೈ ಬೆಲೆ ತ್ರೀ ಡಿವೈಡ್ ಬೈ ಟೂ ಆಯಿತು. ಥರ್ಟೀನ್ ತ್ರೀ ಟೂ ಜ ಸಿಕ್ಸ್ ಆಯಿತು, ಟೂ ಮೂರು ಮೂರಲಿ ಒಂಬತ್ತು ಬರಬೇಕು ನೋಡಿರಿ, sorry. Thirteen minus nine, thirteen ಒಳಗೆ ನೈನ್ ಹೋದರೆ ಫೋರ್ ಉಳಿತೈತಿ, ಡಿವೈಡ್ ಬೈ ಟೂ ಆಯಿತು. ಸೊ ಎರಡು ಒಂದಲೇ ಎರಡು ಎರಡಲೇ ಅಂದರೆ ಇದು ಆನ್ಸರ ಎರಡು ಬರ್ತೈತಿ ನೋಡಿರಿ. There for X ಬೆಲೆ ಎರಡು, ವೈ ಬೆಲೆ ಮೂರು ಬಂತು. ಈ ಥರ ಫೈಂಡ್ ಔಟ್ ಮಾಡಬೇಕು. ಈಗ ಮುಂದಿನ ಲೆಕ್ಕ ನೋಡೋಣ.
Class tenth ಗಣಿತ ಅಧ್ಯಾಯ ಮೂರು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ ಮೂರು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಒಂದನೇದೊಳಗೆ ಐದನೇದು root two x plus root three y equal to zero, root three x minus root eight y. ಇದು ಇಕ್ವೇಷನ್ ಒಂದು, ಇದು ಇಕ್ವೇಷನ್ ಎರಡು. ಈಗ ಬಿಡಿಸೋಣ. ಇಕ್ವೇಷನ್ ಒಂದು root two x plus root three y equal to zero, root two x ಇದು ಹೊರಗೆ ತೊಗೊಂಡ್ರೆ minus root three y, x equal to minus root three y divide by root two ಆಯಿತು. ಈ ಇಕ್ವೇಷನ್ ಎರಡು ತೊಗೊಳೋಣ. Root three x minus root eight y equal to zero. ಈಗ ನಾವು ಎಕ್ಸ್ ಇದ್ದಲ್ಲಿ ಇದು ತುಂಬೋಣ. ರೂಟ್ ತ್ರೀ ಎಕ್ಸ್ ಇದ್ದಲ್ಲಿ minus root three y divide by root two minus root ಇದು ಏಟ್ ಇದೇನು ಮಾಡಿರಿ ಫೋರ್ ಇಂಟು ರೂಟ್ ಟು ಮಾಡಿ ಫ್ಯಾಕ್ಟರ್ ಮಾಡಿದ್ರೆ ಈಸಿ ಆಗುತ್ತೆ, ಡಿವೈಡ್ ಬೈ ಒನ್ ಆಗುತ್ತೆ. Root three root three root nine means minus only three y divide by root two ಆಯಿತು. ಮೈನಸ್ ಇದರದ್ದು ಟೂ ಹೊರಗೆ ಬರ್ತದೆ, two root two y divide by one ಆಯಿತು. ಈಗ ನೋಡಿರಿ ರೂಟ್ ಟು ಮತ್ತು ಒಂದು L C M root two ಬರ್ತೈತಿ. ಇಲ್ಲಿ ಬಿಡಿಸ್ತೀನಿ ನೋಡ್ರಿ ಅದನ್ನು. ರೂಟ್ ಟು ಒಂದು L C M root two ಬರ್ತೈತಿ, ಇದು ಒನ್, ಇಲ್ಲಿ root two minus three root y into two ತೊಗೊಂಡ್ರೆ root two into two root two y divided by L C M root two ಆಯಿತು. Minus three y root two root two ಅಲ್ಲಿ ಇದು ಟೂ ಬಂತು, ಇದೊಂದು ಟೂ ಐತಿ, two y divide by root two, three y minus two two ಝ four y divide by root two. ಈ ಎರಡು ನೋಡ್ರಿ ಮೈನಸ್ ಯಾವ್ದು ಮೈನಸ್ ಸೆವೆನ್ ವೈ ಆಯಿತು. ತ್ರೀ ವೈ ಮತ್ತು ಫೋರ್ ವೈ ಕೂಡಿಸಿದ್ರೆ minus seven y minus sign divide by root two ಆಯಿತು.
equal to zero. Seven root y, root two into zero ಇದು ಝೀರೋ ಆಗ್ಬಿಡ್ತೈತಿ. Minus seven y equal to zero ಆಯಿತು. Y equal to zero by seven ಅಂದರೆ ಆನ್ಸರ ಝೀರೋ ಬಂತು. ಈಗ ನಾವು ಎಕ್ಸ್ ಬೆಲೆ ಕಂಡುಹಿಡಿಬೇಕು. ಎಕ್ಸ್ ಬೆಲೆ x equal to y y ಬೆಲೆ ಕಂಡುಹಿಡಿಯೋದು zero. X equal to minus root three y divide by root two. X equal to minus root y ಅಂದರೆ ಝೀರೋ ಡಿವೈಡ್ ಬೈ ರೂಟ್ ಆಯಿತು. X equal to zero into any number into ಝೀರೋನೇ, ಝೀರೋಲಿ ಯಾವ ಗುಣಾಕಾರ ಮಾಡಿದ್ರು ಝೀರೋನೇ ಆಗೋದು. ಇದು ಝೀರೋ ಬೈ ರೂಟ್ ಆಯಿತು. So x equal to zero ಬಂತು. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಝೀರೋ ಬಂತು ಮತ್ತು ವೈ ಈಕ್ವಲ್ ಟು ಝೀರೋ ಬಂತು. class ten ಗಣಿತ ಅಧ್ಯಾಯ ಮೂರು ಎರಡು ಚರಾಕ್ಷರಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ ಮೂರು ಪಾಯಿಂಟ್ ಎರಡು ಕ್ವಶನ್ ನಂಬರ್ ಒನ್ ಒಳಗೆ ಆರನೇದ್ದು ರೇಖಾತ್ಮಕ ಸಮೀಕರಣ ಜೋಡಿಗಳು ಆದೇಶ ವಿಧಾನದಿಂದ ಬಿಡಿಸಿ. ಆರನೇದು three x by two minus five y by three equal to minus two, ಇದು ಸಮೀಕರಣ ಒಂದಾಯಿತು. X by three plus y by two equal to thirteen by six, ಇದು ಸಮೀಕರಣ ಎರಡಾಯಿತು. ಈಗ ಒಂದನೇ ಸಮೀಕರಣ ತೊಗೊಳ್ಳೋಣ, ಇಕ್ವೇಷನ್ ಒಂದು, three x by two minus five y divide by three equal to minus two ಆಯಿತು. ಎರಡು ಮತ್ತು ಮೂರು ಎರಡನ್ನು ಲಸ ತೆಗೆದ್ರೆ ಲಸ ಇಲ್ಲಿ ಮೂರು ಲಸ ಬರ್ತೈತಿ. ಎರಡ ಮೂರಲೇ ಆರು, ಮೂರು ಎರಡಲೇ ಆರು, ಎರಡನ್ನು ಗುಣಾಕಾರ ಮಾಡೋಣ. ಮೂರು ಮೂರಲೇ ಒಂಬತ್ತು ಎಕ್ಸ್ ಆಯಿತು. ಅದೇ ಥರ ಐದು ಎರಡಲೇ ಇದು ಹತ್ತು ವೈ ಆಯಿತು, ಈಕ್ವಲ್ ಟು ಮೈನಸ್ ಟು ಆಯಿತು. Nine x minus ten y minus two ಇದು ಓರೆ ಗುಣಾಕಾರ ಆಗಿ ಇಲ್ಲಿ ಆರು ಇಲ್ಲಿ ಬರ್ತೈತಿ. So nine x minus ten y ಇದು ಎರಡು ಗುಣಾಕಾರ ಮಾಡಿದ್ರೆ ಮೈನಸ್ ಇದು ಹನ್ನೆರಡು ಇಲ್ಲಿ ಬರ್ತೈತಿ. ಸೊ ಇಲ್ಲಿ nine x equal to minus twelve, ಇದು ಈ ಕಡೆ ತಂದರೆ ಪ್ಲಸ್ ಟೆನ್ ವೈ ಆಯಿತು. So x equal to minus twelve plus ten y divided by nine ಆಯಿತು. ಎಕ್ಸ್ ಅಂದರೆ ಇದು ಪೂರ್ತಿ ಇಷ್ಟು ಬರೀಬೇಕು.
ಈಗ ನಾವು ಇಕ್ವೇಷನ್ ಎರಡನ್ನು ತೊಗೊಳ್ಳೋಣ. X by three equation ಎರಡು, x by three plus y by two thirteen by six, ಇದು ಇಕ್ವೇಷನ್ ಎರಡು ತೊಗೊಂಡೆ ನೋಡಿರಿ. ಮೂರು ಮತ್ತು ಎರಡು ಇಲ್ಲಿ ಲಸ ತೆಗೀರಿ, ಇಲ್ಲಿ ಎಕ್ಸ್ ಬೆಲೆ ತುಂಬೋಣ ನೋಡೋಣ. X means minus twelve plus ten y divide by nine, ಇದು ಡಿವೈಡ್ ಬೈ ತ್ರೀ ಇಲ್ಲಿ ಬರ್ತೈತಿ, plus y by two equal to thirteen by six ಆಯಿತು. Minus twelve plus ten y divide by nine, ಇದು three by one means reciprocal ಆಗಿ ಒನ್ ಬೈ ತ್ರೀ ಉಳಿತೈತಿ, plus y by two equal to thirteen by six ಆಯಿತು. Minus twelve plus ten y divide by ಇದು ಒಂಬತ್ತು ಗುಂಡ್ಲೆ ಮೂರು ಇಪ್ಪತ್ತೇಳು ಆಯಿತು, ಎರಡು ಗುಣಾಕಾರ ಮಾಡಿರಿ, plus y divide by two equal to thirteen by six ಆಯಿತು. ಇಪ್ಪತ್ತೇಳು ಮತ್ತು ಎರಡು ಲಸ, ಇಲ್ಲಿ ಲಸ ಐವತ್ನಾಲ್ಕು ಆಗತ್ತೆ ನೋಡಿರಿ, ಲಸ ಐವತ್ನಾಲ್ಕು ಆಯಿತು. ಇಪ್ಪತ್ತೇಳು ಎರಡಲೇ ಐವತ್ನಾಲ್ಕು, ಇಲ್ಲಿ ಎರಡು ಇಪ್ಪತ್ತೇಳೆ ಎರಡು ಇಪ್ಪತ್ತೇಳೆ ಐವತ್ನಾಲ್ಕು, ಇಲ್ಲಿ ಎರಡು minus twelve plus ten y plus twenty seven y equal to thirteen by six ಆಯಿತು. ಗುಣಾಕಾರ ಮಾಡಿರಿ, ಮೈನಸ್ ಇಪ್ಪತ್ನಾಲ್ಕು ಹನ್ನೆರಡು ಗುಣಲೆ ಹನ್ನೆರಡು ಮೈನಸ್ ಇಪ್ಪತ್ನಾಲ್ಕು ಪ್ಲಸ್ ಎರಡು ಗುಣಲೆ ಹತ್ತು ಇಪ್ಪತ್ತು y plus twenty seven y ಉಳಿತು. ಹದಿಮೂರು, ಇದು ಐವತ್ನಾಲ್ಕು ಈ ಕಡೆ ಬಂದರೆ ಕ್ರಾಸ್ ಮಾಡಿದಾಗ ಐವತ್ನಾಲ್ಕು ಬರ್ತದೆ ಈ ಕಡೆ, ಡಿವೈಡ್ ಬೈ ಸಿಕ್ಸ್ ಆಯಿತು. ಈಗ minus twenty four twenty y plus twenty seven y, ಎರಡು ಎರಡು ನೋಡಿರಿ, ಎರಡು ಪ್ಲಸ್ ಯಾವುದು ಪ್ಲಸ್ ಫಾರ್ಟಿ ಸೆವೆನ್ ವೈ ಬರ್ತೈತಿ. ಇಲ್ಲಿ ಕಡ್ತಾ ಹೋಗ್ತೈತಿ ನೋಡಿರಿ, ಆರೊಂದಲೇ ಆರು ಒಂಬತ್ತಲೆ ಐವತ್ನಾಲ್ಕು, ಅದರಲ್ಲಿ ಹದಿಮೂರು ಒಂಬತ್ತಲೆ ಉಳಿತು ನೋಡ್ರಿ. ಹದಿಮೂರು ಒಂಬತ್ತಲೆ ಒಂದುನೂರ ಹದಿನೇಳು ಇಲ್ಲಿ ಬರ್ತೈತಿ. ಸೊ ಇಲ್ಲಿ forty seven y equal to hundred and seventeen, ಇದು ಟ್ವೆಂಟಿ ಫೋರ್ ಈ ಕಡೆ ಬಂದ್ಬಿಡುತ್ತೆ, ಪ್ಲಸ್ ಟ್ವೆಂಟಿ ಫೋರ್ ಆಯಿತು. Forty seven y equal to hundred seventeen plus twenty four ಎರಡು ಕೂಡಿಸಿದ್ರೆ hundred forty one, hundred forty one answer ಬಂತು. Forty seven equal to hundred forty one answer ಬಂದಮೇಲೆ y equal to hundred forty one divide by forty seven. So ಇಲ್ಲಿ hundred forty one divide by forty seven, forty one forty one one za forty one three za hundred forty one, ನಲ್ವತ್ತೇಳು ಒಂದಲೇ ನಲವತ್ತೇಳು ಮೂರಲೇ ಒನ್ ಒನ್ ನಲವತ್ತೊಂದು, ಇಲ್ಲಿ ಉತ್ತರ ಮೂರು ಬರ್ತೈತೆ ನೋಡ್ರಿ. ವೈ ಈಕ್ವಲ್ ಟು ತ್ರೀ ಬೈತು. ಈಗ ನಾವು ಎಕ್ಸ್ ಬೆಲೆ ಕಂಡುಹಿಡಿಯೋಣ. ಎಕ್ಸ್ ಬೆಲೆ x equal to minus twelve plus ten y divide by nine. ಇದರಲ್ಲಿ ನಾವು ವೈ ಬೆಲೆ ಮೂರನ್ನು ತುಂಬೋಣ. X equal to minus twelve plus ten into three divide by nine. X equal to minus twelve, ಇದು ಹತ್ತು ಗುಂಡ್ಲೆ ಮೂರು, ಇದು ಪ್ಲಸ್ ಮೂವತ್ತು ಡಿವೈಡ್ ಬೈ ನೈನ್ ಬಂತು. ಎಕ್ಸ್ ಈಕ್ವಲ್ ಟು ಸೊ ಮೂವತ್ತೊಳಗೆ ಮೈನಸ್ ಹನ್ನೆರಡು ಹೋದರೆ ಹದಿನೆಂಟು ಉಳಿತು, ಹದಿನೆಂಟು ಡಿವೈಡ್ ಬೈ ನೈನ್. ಸೊ ಒಂಬತ್ತೊಂದಲೇ ಒಂಬತ್ತೆರಡಲೇ, ಸೊ ಎಕ್ಸ್ ಬೆಲೆ ಏನು ಬಂತು? ಎರಡು ಬಂತು. ಸೊ ಆದ್ದರಿಂದ ಎಕ್ಸ್ ಈಕ್ವಲ್ ಟು ಟೂ ಮತ್ತು ವೈ ಈಕ್ವಲ್ ಟು ತ್ರೀ ಉತ್ತರ ನಮಗೆ ಬಂತು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ ಮತ್ತು ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.